ನಿನ್ನೆ ಸಾಕಷ್ಟು ಅವರದ್ದು ಪಕ್ಷ ನಾಯಕರು ಪತ್ರ ಬರೀತಾರೆ, ಯಾವುದೇ ರೀತಿಯಾಗಿ ಹರಿಪ್ರಸಾದ್ ಇರ್ಬೋದು, ಅನೇಕ ನೂರ ಹೆಚ್ಚು ನಾಯಕರು ಪತ್ರ ಬರೆದು ರಾಹುಲ್ ಗಾಂಧಿಗೆ ಈ ವಿಚಾರ ಇಷ್ಟಕ್ಕೆ ನಿಲ್ಲಿಸಿ, ಇಲ್ಲ ಅಂದ್ರೆ ಡೆವಲಪ್ಮೆಂಟ್ ವರ್ಕ್ ಪಕ್ಷದ ಆಂತರಿಕ ವಿಚಾರ ಏನಾಗ್ತದೆ, ಏನಾಗ್ತದೆ, ವಿಪಕ್ಷಗಳ ಆಹಾರ ಆಗ್ತದೆ.
ಹ್ಮ್ ಯಾರು ಯಾರು ಹ್ಮ್ ಹ್ಮ್ ಅಲ್ಲ, ನಾನು ಈ ಹಲವಾರು ಹೇಳಿಕೆಗಳನ್ನ, ನನ್ನ ಹೇಳಿಕೆಗಳನ್ನು ನೀವೆಲ್ಲ ನೋಡಿರ್ಬೋದು. ಭಾಳ ಈಗ ಒಂದು ತಿಂಗಳು ಎರಡು ತಿಂಗಳಿಂದ ನಾ ಹೇಳ್ತೇನೆ. ಮತ್ತು ಯಾವಾಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದರು ಅವತ್ತಿಂದ ಸ್ಟಾರ್ಟ್ ಆಗಿದೆ ಮುಂದಿನ ಮುಖ್ಯಮಂತ್ರಿ ಯಾರಾಗಬೇಕು. ಮಧ್ಯದಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಡಿ ಕೆ ಶಿವಕುಮಾರ್ ಎರಡೂವರೆ ವರ್ಷ ನಾನು, ಎರಡೂವರೆ ವರ್ಷ ಅವರು ಅನ್ನುವಂಥ ರೀತಿಯಲ್ಲಿ ಅಗ್ರಿಮೆಂಟ್ ಆಗಿದೆ ಅನ್ನುವಂಥ ರೀತಿಯಲ್ಲಿ ಕೆಲವು ಕಾಂಗ್ರೆಸ್ ಅವರೇ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಅವರೇ ಹೇಳಿಕೆಗಳನ್ನು ಕೊಡ್ಲಿಕ್ಕೆ ಚಾಲು ಮಾಡಿದ್ರು. ಹೀಗಾಗಿ ಅವತ್ತಿನಿಂದ ಫ್ರಮ್ ಬಿಗಿನಿಂಗ್ ಯಾವಾಗ ಈಗ ಎರಡನೇ ಬಾರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಿದ್ದಾರೆ ಅವತ್ತಿನಿಂದಲೇ ಈ ಈ ಒಂದು ಗೊಂದಲ ನಡೆದೇ ಇದೆ. ಹೀಗಾಗಿ ಅಲ್ಲಿ ಏನು ಮುಖ್ಯಮಂತ್ರಿ ಆಗ್ಬೇಕನ್ನುವಂಥ ಇಂಟರ್ನಲ್ ಫೈಟ್ ಏನಿಲ್ಲ ಬಹಳ ದೊಡ್ಡ ಪ್ರಮಾಣದಲ್ಲಿ ಅದನ್ನು ಹೊರಗೆ ತೋರಿಸ್ಕೊಟ್ಟಿಲ್ಲ ಇಲ್ಲಿವರೆಗೆ. ಮತ್ತು ಇತ್ತೀಚೆಗೆ ಇತ್ತೀಚೆಗೆ ಮುಡಾ ಹಗರಣ ಆದ್ಮೇಲೆ ಮತ್ತು ಅದ್ರ ಜೊತೆಗೆ ಇದ್ರದ್ದು ನಮ್ಮ ವಾಲ್ಮೀಕಿ ನಿಗಮದ ಹಗರಣ ಆದ್ಮೇಲೆ ಅದು ಇನ್ನೂ ಜೋರಾಗಿದೆ. ಮತ್ತೆ ಎಲ್ಲರೂ ಹೊರಗಡೆ ಹೇಳ್ತಾರೆ ನಾವು ಸಿದ್ದರಾಮಯ್ಯ ಜೊತೆ ಇದ್ದೇವೆ, ಸಿದ್ದರಾಮಯ್ಯನವರ ಐದು ವರ್ಷ ಮುಖ್ಯಮಂತ್ರಿ, ಇದು ಹೊರಗೆ ಹೇಳಿಕೆ ಮಾತ್ರ. ಆದ್ರೆ ಇಂಟರ್ನಲ್ಲಿ ಎಲ್ಲರೂ ಒಂದು ಬೇಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಮುಂದೆ ಮುಖ್ಯಮಂತ್ರಿ ಆಗ್ಲಿಕ್ಕೆ ಎಲ್ಲ ತಯಾರಿ ನಡೆಸಿದ್ರು, ಒಂದು ಎಂಟತ್ತು ಜನ ಲೀಡರ್ಸ್ ಅಂತ ರೆಡಿ ಆಗಿದೆ. ಹೀಗಾಗಿ ಈ ಇಂಟರ್ನಲ್ ಕ್ಲಾಶಸ್ ಏನಿದೆಯಲ್ಲ ಇದರಿಂದಲೇ ಗೌರ್ಮೆಂಟ್ ಕೊಲ್ಯಾಪ್ಸ್ ಆಗ್ತದೆ. ಇವತ್ತು ನಾವೇನು ಭಾರತೀಯ ಜನತಾ ಪಾರ್ಟಿ ಅವ್ರು ನಾವೇನು ಮಾಡಬೇಕಾಗಿಲ್ಲ, ಆಪರೇಷನ್ ಕಮಲ ಮತ್ತೊಂದು ಏನೂ ಮಾಡಬೇಕಾಗಿಲ್ಲ. On its own it is going to collapse its government. ಅದಕ್ಕಾಗಿ ಈಗ ನೋಡಿ, ಡಿ ಕೆ ಶಿವಕುಮಾರ್ ಅಮೆರಿಕಕ್ಕೆ ಹೋಗಿದ್ದಾರೆ, ಇಲ್ಲ ನಾನು ಕುಟುಂಬದ ಸಹಿತ ಒಂದು ರೆಸ್ಟ್ ಒಳಗೆ ಹೋಗಿದ್ದೇನೆ ಅನ್ನುವಂಥದ್ದು ಹೊರಗೆ ಸ್ಟೇಟ್ಮೆಂಟ್ ಕೊಟ್ಟು ತರಾತುರಿ ಇದೆ. ತಕ್ಷಣ ಇದು ಮೊದಲೇ ಹೋಗ್ಬೇಕಂತ ಪ್ಲಾನ್ಸ್ ಇದು ಹೋಗಿದ್ದಂತ ಅಲ್ಲ. ಅಲ್ಲಿ ಹೋಗ್ತಾರ, ರಾಹುಲ್ ಗಾಂಧಿ ಹೋಗೋ ಟೈಮ್ದಲ್ಲಿ ಅಲ್ಲಿ ಹೋಗ್ತಾರ ಅಂತಂದ್ರೆ ಇದು ಅರ್ಥ ಏನಾಗ್ತದೆ? ಅಲ್ಲಿ ಹೋಗಿ ಭೇಟಿ ಆಗ್ತಾರ. ಈಗ ನಿಮ್ದು ಕೌಟುಂಬಿಕ ಪ್ರವಾಸ ಇದ್ರೆ ರಾಜಕೀಯ ನಾಯಕರು ಭೇಟಿ ಆಗುವಂಥದ್ದು ಅವಶ್ಯಕತೆನೂ ಇರಲಿಲ್ಲ. ನೀವು ರಾಹುಲ್ ಗಾಂಧಿ ಅವ್ರನ್ನ ದಿಲ್ಲಿಯಲ್ಲಿ ಭೇಟಿ ಆಗೋದೈತಲ್ಲ, ಭೇಟಿ ಆಗೋದಾದ್ರೆ. ಹೀಗಾಗಿ ಆ ಸರ್ಕಮ್ಸ್ಟೆನ್ಸಸ್ ಎರಡೂ ಕೂಡ್ತಾವ. ಅಲ್ಲಿ ರಾಹುಲ್ ಗಾಂಧಿ ಅವ್ರು ಹೋಗೋದಕ್ಕೆ, ಇವ್ರ ಪ್ರವಾಸ ಒಂದು ವಾರ ಫಿಕ್ಸ್ ಆಗೋದಕ್ಕೆ, ನಿನ್ನೆ ಅವ್ರು ಭೇಟಿ ಆಗೋದಕ್ಕೆ, ಇವೆಲ್ಲ. ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವ್ರನ್ನ ಇವತ್ತು ಸಿದ್ದರಾಮಯ್ಯ ಅವರು ದಿಲ್ಲಿಗೆ ಇದ್ದು ಅವರು ವಾಪಸ್ ಬರೋ ಟೈಮ್ದಲ್ಲಿ ನೀವು ಇಂಡಿವಿಜುವಲ್ ಹೋಗಿ ಭೇಟಿ ಆಗ್ತೀರಿ ಅಂತಂದ್ರೆ ಇದು ಅರ್ಥ ಏನಾಗಿದೆ? ಒಂದ್ ರೀತಿ ಏನೋ ಒಂದು ಸಂಚು ನಡೀತಾ ಇದೆ ಅನ್ನುವಂಥದ್ದು ಇದ್ರ ಮೇಲೆ ಅರ್ಥ ಆಗ್ತದೆ. ಮತ್ತು ಕಾಂಗ್ರೆಸ್ಸಿನ ಶಾಸಕರು ನೀವು ಯಾರಾದರೂ ವೈಯಕ್ತಿಕವಾಗಿ ಮಾತಾಡಿದ್ರೆ ಅವರಲ್ಲಿ ಗೊಂದಲ ಪೂರ್ತಿ ನಿರ್ಮಾಣ ಆಗಿದೆ. ಮತ್ತು ಅಷ್ಟೇ ಅಲ್ಲ, ಗ್ಯಾರಂಟಿ ಯೋಜನೆಗೆ ಹಣ ಒಂದು ವಿನಿಯೋಗ ಮಾಡ್ತಾ ಇದ್ದಾರೆ, ಅದರಿಂದ ರಾಜ್ಯ ಸರ್ಕಾರ ಆಡಳಿತ ನಡೆಸುವುದು ದುಸ್ತರಾಗಿದೆ.
ಕೊಲ್ಯಾಪ್ಸ್ ಆಗಿದೆ. ಎಕನಾಮಿಕ್ ಬಹಳ ಎಕನಾಮಿ ಬಹಳ ಕೊಲ್ಯಾಪ್ಸ್ ಆಗಿದೆ. ನಾಳೆ ಇಲ್ಲಿವರೆಗೆ ಹಿಂದೆ ಹಿಮಾಚಲ್ ಪ್ರದೇಶದಲ್ಲಿ ಶಾಸಕರಿಗೆ, ಮಂತ್ರಿಗಳ, ಅಧಿಕಾರಿಗಳಿಗೆ ಪಗಾರ ಕೊಡದೇ ಇರುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತಲ್ಲ, ಅದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಮತ್ತು ಇಲ್ಲಿವರೆಗೆ ಈ ಸರ್ಕಾರ ಬಂದ ಮೇಲೆ ಇಲ್ಲಿವರೆಗೂ ಒಂದು ಒಂದು ಕೋಟಿ ಆಗಲಿ, ಹತ್ತು ಕೋಟಿ ಆಗಲಿ ಸ್ಪೆಷಲ್ ಪ್ಯಾಕೇಜ್ ಯಾವುದೇ ಯೋಜನೆಗೂ ಹಣ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಮತ್ತು ಕಾಂಗ್ರೆಸ್ಸಿನ ಶಾಸಕರು ಮತ್ತು ಎಲ್ಲಾ ಶಾಸಕರು ಈ ಸರ್ಕಾರಕ್ಕೆ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ನಮ್ಗೇನೋ ಒಂದು ಏನೋ ಒಂದು ಅರ್ಜೆಂಟ್ ಏನೋ ಕೆಲಸ ಮಾಡಬೇಕು, ಏನೋ ಒಂದು ಹೊಸ ಯೋಜನೆ ಮಂಜೂರು ಮಾಡಿಸ್ಕೋಬೇಕಂದ್ರೆ ಹಣ ಇಲ್ಲಲ್ಲ ಅನ್ನುವಂತ ಒಂದು ಕೊರತೆ ಇವತ್ತು ಎಲ್ಲಾ ಶಾಸಕರಲ್ಲಿ ಕಾಣ್ತಾ ಇದೆ. ಹೀಗಾಗಿ ಆ, ಒಂದ್ ಕಡೆ ಈ ರೀತಿಯಾದಂತ ಅಭಿವೃದ್ಧಿ ಶೂನ್ಯವಾದಂತ ಸರ್ಕಾರ ಮತ್ತು ಇದ್ರ ಜೊತೆಗೆ ಇಂಟರ್ನಲ್ ಗೊಂದಲ. ಮತ್ತು ಅದಕ್ಕಾಗಿ ನೋಡಿ, ಈ ಕಾಂಗ್ರೆಸ್ಸಿನ ಕೆಲವು ಲೀಡರ್ಸ್ ಪತ್ರ ಬರೀತಾರೆ ಹೈಕಮಾಂಡ್ಗೆ, ನೋಡ್ರಿ ಇದು ಮುಖ್ಯಮಂತ್ರಿ ರೇಸ್ ನಡೀತಾ ಇದೆ, ಇದರಿಂದ ಆ, ಪಕ್ಷಕ್ಕೂ ಒಂದು ಇಮೇಜು, ಸರ್ಕಾರದ ಇಮೇಜು ಕಡಿಮೆ ಆಗ್ತಾ ಇದೆ, ಕ್ರೈಸಿಸ್ ಚಾಲು ಆಗಿದೆ, ನಮ್ದು ಒಳ್ಳೆ ಕೆಲಸನೂ ಹೈಲೈಟ್ ಆಗ್ತಾ ಇಲ್ಲ ಅನ್ನುವಂಥ ರೀತಿಯಲ್ಲಿ ಇವತ್ತು ಹೈಕಮಾಂಡ್ಗೆ ಕೆಲವು ಹಿರಿಯ ನಾಯಕರು ಪತ್ರ ಬರೀತಾರೆ. ಅಂದ್ರೆ ಇದು ಇಂಟರ್ನ್ಯಾಷನಲ್ ಇಂಟರ್ನಲ್ಲಿ ಏನೊಂದು ಗೊಂದಲ ಇದೆ, ಇದು ನಿಜ ಅನ್ನೋದು ಪ್ರೂವ್ ಆಗ್ತದೆ. ಅದಕ್ಕಾಗಿ ಅವರ ಗೊಂದಲದಿಂದಲೇ ಇವತ್ತು ಸರ್ಕಾರ ಯಾವುದೇ ಟೈಮ್ನಲ್ಲಿ ಕೊಲ್ಯಾಪ್ಸ್ ಆಗ್ಬೋದು ಅಂತ ನಾ ಹೇಳ್ತೀನಿ.